ಎಷ್ಟು ಸಾಧ್ಯತೆಯಷ್ಟು ಕಾಲು ಜೋಡಿಸ್ತಾ ಹೋಗಿ ಸಮಸ್ಥಿತಿಯಲ್ಲಿ ಜೋಡಿಸಿ ಎಷ್ಟು ಸಾಧ್ಯತೆಯಷ್ಟು ಮುಂದೆ ಎಳ್ಕೊಳ್ಳಿ, ಅಳಗಡಿಸಿ. ಬೆನ್ನು ನೇರವಾಗಿರಲಿ, ನಿಮ್ಮ ದೃಷ್ಟಿ ಮುಂದೆ ಇರಲಿ, ದೇಹವನ್ನು ಸಡಿಲವಾಗಿರಲಿ. ಕಿಡ್ನಿ ರೀಚಾರ್ಜ್, ಕಿಡ್ನಿಯಲ್ಲಿ ಯಾವುದೇ ದೋಷ ಇದ್ದರೆ, ಕಿಡ್ನಿ ಸ್ಟೋನ್ ಇದ್ದರೆ, ಸರಿ ಮೂತ್ರ ಸರಿ ಬರ್ತಾ ಇದ್ದಿಲ್ಲ ಅಂದರೆ ಅದನ್ನು ಸ್ವಚ್ಛಗೊಳಿಸ್ತದೆ, ಫಿಲ್ಟ್ರ್ ಮಾಡ್ತದೆ. ಕಿಡ್ನಿ ಫಿಲ್ಟ್ರ್, ಮೂತ್ರಪಿಂಡ ಫಿಲ್ಟ್ರ್ ಮಾಡ್ತದೆ. ಸಲಿಗೆ ನಮಗೆ ಮೂತ್ರ ಸರಿಯಾಗಿ ಆಗಲಿಕ್ಕೆ ಸಹಾಯವಾಗ್ತದೆ. ನೀರು ಜಾಸ್ತಿ ಕುಡಿಬೇಕು. ಎಷ್ಟೆಷ್ಟು ನೀರು ಜಾಸ್ತಿ ಕುಡಿದ್ರೆ ಅಷ್ಟು ಕಿಡ್ನಿಯಲ್ಲಿ ಸ್ವಚ್ಛವಾಗ್ತದೆ, ಮೂತ್ರಪಿಂಡ ಸ್ವಚ್ಛವಾಗ್ತದೆ. ಕಿಡ್ನಿ ಸ್ಟೋನ್ ಯಾರನ್ನಿದ್ರೆ ನೀರನ್ನು ಹೆಚ್ಚು ಹೆಚ್ಚು ಸೇವಿಸ್ತಾ ಈ ರೀತಿ ಬಟರ್ಫ್ಲೈ ಬೆಳಗ್ಗೆ ಅರ್ಧ ಗಂಟೆ, ಸಾಯಂಕಾಲ ಅರ್ಧ ಗಂಟೆ ಮಾಡಿದ್ರೆ ಒಂದು ವಾರದಲ್ಲಿ ನಿಮಗೆ ಗೊತ್ತಾಗ್ತದೆ. ಕಂಟಿನ್ಯೂ ಒಂದು ತಿಂಗಳು ಮಾಡಿದ್ರೆ ಆ ಸ್ಟೋನ್ ಇದ್ದ ಸ್ಟೋನನ್ನು ಮಾಯವಾಗ್ತದೆ. ಗಮನಿಸ್ತಾ ಹೋಗಿ ಮಾಡಿ, ಸ್ವಲ್ಪ ಸ್ವಲ್ಪ ಫಾಸ್ಟ್. ಸ್ವಲ್ಪ ಮುಂದೆ ತಗೊಳ್ಳಿ, ಕಾಲು ಮುಂದೆ ತಗೊಂತ ಅಳಗಡಿಸ್ತಾ ಹೋಗಿ. ಕಾಲು ಮುಂದೆ ಬರಲಾರ್ದವರು ಸ್ವಲ್ಪ ಮುಂದೆ.